ನಮ್ಮಅಪ್ಪ ಅದಕ್ಕೆ ನರಸಿಂಹರಾಜ್ ಸಾರ್ಗ ಅವ್ರಗ್ ಫೋನ್ ಮಾಡಿ ಕರಿ ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ ಬಂದು ನಮ್ ಹತ್ರ ಎಲ್ಲ ನೋಡ್ಕೊಂಡು ಎಂಡ್ ಎರಡು ಅಲ್ಲೇ ಇದ್ದು ರೆಸ್ಟ್ ತಗೊಂಡು ನಮ್ ತೋಟ ಗಿಟ ಎಲ್ಲಾ ನೋಡ್ಕೊಂಡು ಅಣ್ಣ ಏನ ಅಕ್ಕ ಅಷ್ಟು ಪ್ರೀತಿ ಅಲ್ಲಿ ತಕ್ಕವ್ರು ನಾವ್ ಅಷ್ಟು ಹಿಂಸೆ ಕೊಟ್ರು ನೀವು ಯಾವತ್ತೊಂದು ಮಾತು ಬೈದಿಲ್ವಂತಲ್ಲ ಯಾ ಬಯ್ಯದ್ರ ಬಯ್ಯದ್ರಗೆ ಅರ್ಥ ಏನಿದ್ರು ಅವರೇ ಅವರಕ್ಕೆ ಅವರ ಬುದ್ಧಿ ಕಲಕದರಲ್ಲ ಭಗವಂತ ಒಳ್ಳೇದು ಮಾಡ್ಲಿ ಅವರಿಗೆ ಯಾ ಬೇರೆ ಯಾರನ್ನ ಗಣಸಾಗಿದ್ರೆ ಹ್ ಎಷ್ಟು ಎಷ್ಟು ಮಾಡ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಒಂದು ಏನೇನ ಮಾಡಿ ಪಾಪ ನಿಮ್ ಸಂಸಾರಗಳೆಲ್ಲ ಇದು ಮಾಡಿ ಆ ನಿಮ್ ನಿಮ್ ಹೆಂಡತಿ ಮಕ್ಳು ನಿಮಗೆಲ್ಲ ಬೈದು ನಿಮ್ಮ ಬಟ್ಟೆಗಳೆಲ್ಲ ಸುಟಾಕ್ಬಿಟ್ಟಿದರಂತೆ ಹೂ ಸಾಹೇ ಆಲೆ ಒಂದು 5 ಬಟ್ಟೆ எல்லாம் ಸುಟ್ಟ ಬಟ್ಟೆ ಚಪ್ಪಲಿ ಸುಟಾಕ್ಬಿಟ್ಟಿದರಂತೆ ಚಾಪ್ಲಿ ಮನೆಗ್ ಬರೀ ಗಲಾಟಿ ಎಲ್ಲಾ ಮಡಿಕೊಂಡ್ಬಿಟ್ಟಿದ್ಯೂ ನಮ್ ಅಕ್ಕ ಎಲ್ಲಾ ಕ್ಷಮಿಸಿ ಅದಿಕ್ಕೆ ಸೋಮವಾರ ಕಳ್ಕೊಂಡು ಬನ್ರಿ ಅವಳ್ದು ನಾವೇನು ಪಾತ್ರೆ ಸಾಮಾನು ಏನೇ ಆಗ್ಲಿ ಮುಟ್ಟದ್ ಬೇಡ ಫ್ರಿಡ್ಜ್ ಟಿವಿ ವಾಯು ಬಟ್ಟೆಗಳು ಏನೈತಿ ಎಲ್ಲಾ ಬಡವ್ರ ದಾನ ಕೊಟ್ಬಿಟ್ಟಿ ಬರೀ ಹೆಂಗ್ ಬಂದಿಲ್ಲ ಹೋಗೋಣ ಒಡವೆ ಒಂದಿರಲಿ ಒಡವೆನ ಮೂರ್ ಹೋದ್ಮೇಲೆ ಯಾವ್ದಾರ ಒಂದ್ ದಿವಸ ದೇವಸ್ಥಾನಕ್ಕೆ ಹಾಕ್ಬಿಡಣ್ಣ ಬೇರೆ ಮಾಡ್ಸಾಕನ ಹೊಸವು ಅಂತೆಲ್ಲ ಮಾತಾಡ್ಕೊಂಡಿದ್ದೀವಿ ಬಣ್ಣ ಅದಕ್ಕೆ ನಾಳೆ ಶುಕ್ರವಾರ ಬೇಡ ಶನಿವಾರ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ ನಾನ್ ಫೋನ್ ಮಾಡ್ತೀನಿ ಭಾನುವಾರನ ಫೋನ್ ಮಾಡ್ತೀನಿ ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ದಯವಿಟ್ಟು ನಮ್ಮಿಂದ ನಮ್ಮಿಂದ ಏನನ ಇರ್ಬೇಕಾದ್ರೆ ದುಡ್ಡಾಗ್ಲಿ ಕಾಸು ಹ ಜಮೀನ್ ಯಾರಿಗನ ಕೆಲ್ಸ ಪಲ್ಸ ಏನಾನ ಬೇಕಾಯ್ತು ಅಂತಂದ್ರೆ ನಿಜವಾಗ್ಲೂ ಬೇಜಾರ್ ಮಾಡ್ಕೊಂಬೇಡ್ರಿ ನಿಮ್ ಜೊತೆ ಜೊತೆ ಕೊಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ ಹೆಲ್ಪ್ ಕೇಳ್ರಿ ನಾವ್ ಮಾಡ್ಕೊಡ್ತೀವಿ ಆ ನಾ ನಮ್ಮ ಇದ್ರಲ್ಲಿ ನಮ್ದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ ನಿಮ್ ಮನೆ ಕಟ್ಟಕ್ಕೆ ನನ್ ಕಡೆಯಿಂದ ಅಣ್ಣ ನೂರ್ ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ ಒಳ್ಳೇದು ಒಳ್ಳೇದ್ ನನ್ ಕಡೆಯಿಂದ ನಿಮ್ಗೆ ಬೇಕಾದ್ರೆ ಒಂದ್ ಎರಡು ಎರಡು ಮಳ್ಳು ಒಂದು ನೂರು ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ ಆಮೇಲೆ ಈ ಮರಗಳು ಮಾಡ ಕದಗಳ್ ಮಾಡಿಸ್ ಹೇಳ್ರಿ ನಮ್ದೆ ತೋಟದಲ್ಲಿ ಅರ್ಕಿಲಸ್ ಮರ ಐತೆ ಕದಗಳ್ ಮಾಡಿಸ್ ಅರ್ಕಿಲಸ್ ಮರ ಎಲ್ಲ ಇದೆ ಕೊಡ್ತೀವಿ ನಾವೇ ಬೇಕಾದ್ರೆ ಕೂಯಿಸ್ ಕೊಡ್ತೀನಿ ಅಣ್ಣ ನಮ್ಮ ನಮ್ದೆ ಅದು ಸಿಮೆಂಟ್ ಹಾಕ್ಸ್ಕೊಂಡು ನಾನೇ ಕಟ್ ಅಣ್ಣ ಆಯ್ತು ದಯವಿಟ್ಟು ನಮ್ಮ ಅಕ್ಕ ಏನೇ ತಪ್ಪು ಮಾಡಿದ್ರು ನಿಮ್ಮ ಮನಸ ಇಕ್ಕಂಡ ಕ್ಷಮಿಸ್ಬೇಕು ಏನೋ ಏನ ಏನೋ ಏನ ಕೇಳಸ್ತಾ ಇಲ್ಲ ಟವರ್ ಇರ್ತ ಬಂದ್ ಮಾತಾಡಿ ಬ ಬಡಕಿ ಎಲ್ಲಾ ಅವ್ರಿಗೂ ಹೇಳ್ದೆ ಸ್ವಾಮಿ ಹಿಂಗ ಹಿಂಗೇ ಹಿಂಗ ಹಿಂಗ ದೇವಸ್ಥಾನಕ್ಕೆ ಹೋಗ್ರಿ ಇದಕ್ಕೆ ಶೃಂಗೇರಿಗೆ ಮೈ ಉರಿ ಹೊಡ್ದ ಕಮ್ಮಿ ಆಗಿದ್ರಿ ಹಾ ನೀವೊಂದ್ ಸ್ವಲ್ಪ ಟವರ್ ಇರ್ತ ಬಂದ್ ಮಾತಾಡಿ ಏನ ಕೇಳಸ್ತಾ ಇಲ್ಲ ಮಳೆ ಇದಾಯ್ತು ಸ್ವಾಮಿ ಅಡಗಡೆ ಆಯ್ ಫೋನ್ ಮಾಡಿದ್ರು ನೀವು ಅದನ್ನೇ ಹೇಳ್ತಿರಲ್ರಿ ಯಾರನ ಒಬ್ರು ಬೇಕಿದ್ರು ಫೋನ್ ಮಾಡಿದಾಗ ಬಂದ್ ಈಚೆ ಫೋನ್ ಮಾಡಕ್ಕ ಹೆದ್ರಕ ನೀವು ಮಳೆ ಸ್ವಾಮಿ ಅಲ್ಲಮ್ಮ ಇಟ್ಟ ಮನೆಗೆ ಇದ್ರೆ ನಮಗ್ ಟವರ್ ಕೇಳ್ಸಲ್ಲ ಸಲ ಮಾತಾಡಿದ್ದೆ ಎರಡೆನ್ ಸರಿ ಮಾತಾಡೋಣ ಹೇಳಿ ಸರ್ ನೀವೇನ್ ಕೇಳ್ತಾ ಇದ್ರಿ ಸ್ವಾಮಿ ಈಗ ಕೇಳಸ್ತಾ ಇದ್ ಹೇಳಿ ಸಾರ್ ಮಳೆ ಇದು ಒಂತರಾ ಜಡಿ ಮಳೆ ಸ್ವಾಮಿ ಮಲೆಗಂದು ಮೂರ್ ದಿನದಿಂದಲೂ ಇರ್ಲಿ ಅಣ್ಣ ನಿಮ್ ನಾನು ಹೇಳದ್ನಲ್ಲ ಕಡೆಯಿಂದ ನಮ್ಮ ಅಪ್ಪನ್ ಕಡೆಯಿಂದ ಅಕ್ಕನ್ ನಮ್ಮಅಕ್ಕ ಬೇರೆ ಯಾರ ಕಾಳ್ ಮಾಡ್ಬಿಟ್ಟಿರೋ ಈಸ್ಕೊಂಡು ಪಾಸ್ಕೊಂಡು ನೀವ್ ಅವಾಗ ಕೆಲಸ ಮಾಡಿಲ್ಲ ನನ್ ಕಡೆಯಿಂದ ನೀವ್ ಮನೆ ಕಟ್ಟಬೇಕಾದ್ರೆ ನೂರ್ ಮೂಟ ಸಿಮೆಂಟು ಒಂದ್ ಲೋಡ್ ಮಳ್ಳು ನಿಮ್ಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನ್ಗೆ ಹೇಳ್ರಿ ನಮ್ಮ ತೋ ಇದ್ರಲ್ಲೇ ತೋಳದಲ್ಲಿ ಅರ್ಕಿಲ್ಲ ಮರಗಳವೆ ಒಂದಲಾ ಎರಡ್ ದಿನಕ್ಕ ಕುಯ್ಸ್ ಕೊಡ್ತೀನಿ ನೀವ್ ಏನ್ ಬೇಕೋ ಮಾಡ್ಸ್ಕೊಳ್ರಿ ಆಮೇಲೆ ನಮ್ ತಂದೆಯವರು ನಿಮ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬಾ ಬರಕ್ ಹೇಳಿದಾರೆ ನಾನ್ ಊರ್ಗ್ ಹೋದ್ಮೇಲೆ ಎಡಾ ಫೋನ್ ಮಾಡ್ತೀನಿ ದಯವಿಟ್ಟು ಬನ್ನಿ ನಮ್ಮ ನಮ್ ತಂದೆಯರ್ ಏನ್ ಕೊಡ್ತಾರೋ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ ಬ್ಯಾಡ ಅನ್ಬೇಡ್ರಿ ಯಾ ಗೊತ್ತಾ ಅವ್ರಿಗೆ ಆರ್ಟ್ ಆಪರೇಷನ್ ಮಾಡ್ಸಿದೀನಿ ಅವ್ರ ಏನೋ ಟೆನ್ಷನ್ ಆಯ್ತು ಅಂದ್ರೆ ತುಂಬಾ ಪ್ರಾಣಕ್ಕೆ ಅಪಾಯ ಇದೆ ಏನಿಲ್ಲ ನಮ್ಮ ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ವಿ ನಮ್ಮ ನಮ್ಮಅಪ್ಪ ನಿಮ್ಗೆ ಒಂದ್ ಎರಡ್ ಲಕ್ಷ ರೂಪಾಯಿ ದುಡ್ಡು ಒಂದ್ ಉಂಗ್ರಾ ಮಾಡಿ ದಯವಿಟ್ಟು ಹೇಳಿದಾರೆ ನಮ್ಮ ನಮ್ಮೂರಿಗೆ ಫೋನ್ ಮಾಡಿ ಅದನ್ನ ದಯವಿಟ್ಟು ಬಂದ್ ಸ್ವೀಕರಿಸ್ಬೇಕಣ ಇನ್ ಮಿಕ್ಕಿದ್ದು ಕಟ್ಬೇಕು ತಿಳ್ಕೊಳ್ಳಿ ಒಂದನೇ ಅಣ್ಣ ಬರ್ತೀನಿ ಊರ್ಗ್ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ ನೀವ್ ದೇವಸ್ಥಾನಕ್ಕೆ ಹೋದ್ರೆ ಅಣ್ಣ ಒಂದೊಂದ್ ಅದೊಂದು ಏನ್ ಮಾಡ್ಸಿದಿರೋ ಆ ಸ್ವಾಮಿಗಳಿಗೆ ಹೇಳ್ಬಿಟ್ಟು ಬನ್ರಿ ಒಳ್ಳೇದಾಗ್ಲಿ ಅಂತ ಎಲ್ಲಾ ಉರಿ ಎಲ್ಲಾ ಕಮ್ಮಿ ಆಗೈತೆ ಅವಳಿಗೆ ಉರಿ ಕಮ್ಮಿ ಆಗೈತಿ ದಯವಿಟ್ಟು ಅದೊಂದು ಕೇಳ್ಕೊಂಡ್ ಬನ್ನಿ ಸೋಮವಾರ ಮೇಲ್ಪಟ್ಟು ನಾನು ಫೋನ್ ಮಾಡ್ತೀನಿ ಅಣ್ಣ ಹೊಸದೂರ್ಗ್ ಬನ್ನಿ ನೀವು ಅಲೋ ಹಲೋ ಸ್ವಾಮಿ ಹೊಸದೂರ್ಗ್ ಬನ್ನಿ ನನ್ ಫೋನ್ ಹಾಕಿದ್ರೆ ನಮ್ ಡ್ರೈವರ್ ನ ಕಳಿಸ್ಕೊಡ್ತೀನಿ ನಮ್ ಡ್ರೈವರ್ ಕಾರ್ ತಮನ್ ಬಂದು ಕರ್ಕೊಂಡ್ ಬರ್ತಾನೆ ಅಣ್ಣ ಬೇಕಾರ ಒಂದ್ ಎರಡ್ ಸಾವಿರ ಇದ್ಬಿಟ್ಟು ಇಲ್ಲಿ ಹೋಗಿರೋ ಅಂತ ಅಣ್ಣ ಆಯ್ತು ಸ್ವಾಮಿ ಊರ್ ಊರ್ಗೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ ಆಯ್ತಣ್ಣ ನೀರ್ ಬಂದ್ ಮಾಡ್ಬೇಕು ಆಮೇಲೆ ಅದು ನಾ ಇದಂತೂ ಇಚ್ಚಿ ಅಡ್ಗೆ ಮನೇದು ಆಮೇಲೆ ಬೆಡ್ರೂಮ್ದು ಇಂಗ್ಳಿಸ್ಬೇಕ ಅಷ್ಟೇ ಇನ್ನೇನಿಲ್ಲ ಪಾಯ ನೀರ್ ನೀರ್ ಮಣ್ಣು ತೆಗಿಬೇಕು ಲೇ ನಾನ್ ಅದೆಲ್ಲಾ ಹೇಳ್ತಾ ಇರೋದು ಹ್ಮ್ ಅವ್ರು ಎಡ್ ನಾಲ್ಕ್ ಚೆಕ್ ಕೊಟ್ಟು ಎರಡ್ ಲಕ್ಷ ದುಡ್ಡು ಇಸ್ಕೊ ಬಂದಿದೀರ ಅವ್ರ ನನ್ನ ಹತ್ರಕ್ ಬಂದೋರ ಏನ್ ಹೇಳ್ಬೇಕು ಹೇಳ್ರಿ ಯಾರು ನಾನ್ ಲಲ್ಲಿ ಎರಡ್ ಲಕ್ಷ ಚೆಕ್ ಕೊಟ್ಟಿ ಮಾಡಿದಿರಾ ಚೆಕ್ಕು ಕೊಟ್ಟು ನೀನು ಅವ್ರ ಕಾರ್ ಇಳ್ಕೊಂಡು ಎರಡು ಲಕ್ಷ ಇಸ್ಕೊಂಡ್ ಬಂದಲ್ಲ ಮನೆ ಹದಿನೈದು ರೂಪಾಯಿ ನಿಮ್ಮ ಯಜಮಾನ ಇಸ್ಕೊಂಡು ಹೋದ್ರು ಮನೆ ಕಟ್ಟಬೇಕು ದೊಡ್ಡ ಕಟ್ಟಿಸ್ಕೊಡ್ತೀನಿ ಅಂತ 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 ನನ್ನ ವಿಷಯ ಅದು ಬಂದೈತದು ಈಗ ನಾನು ಹೇಳ್ದಂಗೆ ಕೇಳಿ ನೀನು ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ ನೀನು ವಿಶಾಲಕ್ಕಂಗೆ ಡೈವರ್ಸ್ ಕೊಟ್ಬಿಟ್ರಿ ಬಂದ್ ನನ್ನ ಜೊತೆಗಿರು ನಾನು ನಿಮಗೆ ನಾನು ನಿನ್ನ ಹೆಸರಿಗೆ ಒಂದು ಮನೆ ಕಟ್ಟಿಸಿ ನಾನು ಬರೀ ಇದು ಮಾಡ್ಕೊಂಡು ಇಲ್ಲಿ ಮಂತಕ್ಕೆ ಬರೋರ್ನ ಗಿರಾಕಿಗಳನ್ನ ಮೇಂಟೈನ್ ಮಾಡ್ಕೊಂಡು ದೊಡ್ಡ ದುಡ್ಡು ಪಡ್ಡು ಕಲೆಕ್ಷನ್ ಮಾಡ್ಕೊಂಡು ಇವರು ನಿಮ್ಮ ಮೂತು ನಿಮ್ಮ ಮೂ ಮಿಂಟ್ರಿ ಕುಟ್ಟಿರ ಮುಂದೆ ಇಲ್ಲಿ ಯಾರು ಜನ ಅವರೇ ನಾನು ತಲೆ ಹಿಡ್ಕೆ ಕಟ್ಟೋದು ನೀನು ತಾಯಿ ಹಾಕಿ ನಿಮ್ಮ ಮೂ ತುಳ್ಳಿ ನಾನು ತುಂಡೆ ಇಕ್ಕ ನಾನು ಇವ್ ನಮ್ಮ ತುಳ್ಳ ಬೇಲಿ ಇದು ಬೇಲಿ ಒಳಗೆಲ್ಲ ತೂರಿ ಹಾಡ್ತಿ ನಿಮ್ಮ ಮೂ ತುಳ್ಳ ಹಾಕಿ ನಾನು ಇದು ಮಾಡ್ಕೊಂಡಿದ್ರೆ ನೀನು ತಾಯಿನ ಹಾಕಿ ಅದಾರ ನೀನು ತಾಯಿನ ಹಾಕಿ

ಖಾಲಿ ಇದೆಯಾ ಇವತ್ತು ಲಲಿತ ಅವ್ರು ಖಾಲಿ ಇದಾರ ಅಂತ ಅಂದ್ರೆ ಇವತ್ತಿಲ್ಲ ನಾಳೆ ಇದ್ದಾರೆ ಅಂತ ಅವ್ರದ್ದು ಅಪಾಯಿಂಟ್ಮೆಂಟ್ ಗಳು ತಗೊಂಬೇಕು ಗಂಡು ನಂಗೆ ಅಷ್ಟೇ ನೀನು ಎಲ್ಲ ನಿಮ್ದೆಲ್ಲ ಉದ್ದಕ್ಕೂ ಅದೇ ನಿಮ್ ಬಾಳ್ ನಿಮ್ ಏ ನಿಂದಿನ್ನೇನೋ ನಿಂದು ಅದೇ ಈಗ ಕೈ ಕಾಲ್ ಇಡ್ಕೊಂಡು ಎರಡ್ ಲಕ್ಷ ರೂಪಾಯಿ ಇಸ್ಕೊಂಡ್ ಬಂದ್ರ ನಾಮ ಇಕ್ಕಿ ಮನೆ ಕಟ್ಸಿ ಅರ್ಧ ಬರ್ದ ಈಗ ನಿಲ್ಸಿಲ್ವಾ ನೀನ್ ಬಾಳೆ ಅಷ್ಟು ನಿನ್ನ